ನಮಸ್ಕಾರ ವೀಕ್ಷಕರೇ, welcome to TecH EssentialS Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎಸ್ ಎಲ್ ಸಿ ಪಾಸಾದ ವಿದ್ಯಾರ್ಥಿಗಳಿಗೆ ಹದಿನೈದು ಸಾವಿರ ರೂಪಾಯಿ ಪ್ರೋತ್ಸಾಹ ಧನಕ್ಕೆ ಹೇಗೆ ಅರ್ಜಿ ಹಾಕಬೇಕು ಅನ್ನೋದನ್ನ ನಿಮಗೆ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಬನ್ನಿ ನೋಡಿ, ಎಸ್ ಎಲ್ ಸಿಯಲ್ಲಿ ಪಾಸಾದಂತ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿ ಇರ್ಬೋದು ಅಥವಾ ವಿದ್ಯಾರ್ಥಿನಿಯರು ಇರ್ಬೋದು, ಅವರು ಹದಿನೈದು ಸಾವಿರ ರೂಪಾಯಿ ಪ್ರೋತ್ಸಾಹ ಧನವನ್ನ ಪಡಿಬೇಕು ಅಂತಂದ್ರೆ ಯಾವ ರೀತಿಯನ್ನು ಅರ್ಜಿ ಹಾಕಬೇಕು ಮತ್ತೆ ಅರ್ಹತೆಗಳು ಏನ್ ಬೇಕು, ಡಾಕ್ಯುಮೆಂಟ್ಸ್ಗಳು ಏನ್ ಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿ ನಿಮ್ಗೆ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ. ಬನ್ನಿ ನೋಡೋಣ. ಫಸ್ಟ್ ಬಂದ್ಬಿಟ್ಟು ಈ ಪ್ರೋತ್ಸಾಹ ಧನದ ಬಗ್ಗೆ ತಿಳ್ಕೊಳ್ಳೋಣ. ಈಗ ಬಂದ್ಬಿಟ್ಟು ಬಿ ಬಿ ಎಂ ಪಿ ಕಡೆಯಿಂದ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇವ್ರ ಕಡೆಯಿಂದ ಸಿಗುವಂತ ಒಂದು ವೇತನವಾಗಿರುತ್ತೆ, ಇದು ಪ್ರೋತ್ಸಾಹ ಧನವಾಗಿರುತ್ತೆ. ಈ ಪ್ರೋತ್ಸಾಹ ಧನದ ಯೋಜನೆ ಅಡಿಯಲ್ಲಿ ಇಪ್ಪ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಶೈಕ್ಷಣಿಕ ವರ್ಷದಲ್ಲಿ ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಪ್ರಥಮ ದರ್ಜೆಯಲ್ಲಿ ಪಾಸಾದ ವಿದ್ಯಾರ್ಥಿಗಳಿಗೆ ಮಾತ್ರ ಸಿಗ್ತಾ ಇರುತ್ತೆ ಇದು ಈ ಈ ಪ್ರೋತ್ಸಾಹ ಧನ. ಈ ಯೋಜನೆಯ ಮುಖ್ಯ ವಿವರಗಳು ಏನಂತಂದ್ರೆ, ಯೋಜನೆ ಹೆಸರು ಬಂದ್ಬಿಟ್ಟು B B M P S L C ಪ್ರೋತ್ಸಾಹಧನ ಯೋಜನೆ. ಪ್ರೋತ್ಸಾಹಧನ ಬಂದ್ಬಿಟ್ಟು ಹದಿನೈದು ಸಾವಿರ ರೂಪಾಯಿ ಸಿಗುತ್ತೆ ಒಮ್ಮೆ ಮಾತ್ರ, ಫಸ್ಟ್ ಒನ್ ಟೈಮ್ ಮಾತ್ರ ನಿಮ್ಗೆ ಹದಿನೈದು ಸಾವಿರ ರೂಪಾಯಿ ಸಿಗುತ್ತೆ. ಅರ್ಜಿಯ ಕೊನೆಯ ದಿನಾಂಕ ಬಂದ್ಬಿಟ್ಟು second May two thousand twenty five ಒಳಗಡೆ ಇರುತ್ತೆ. ಅಂದ್ರೆ ಈ ಮೇ ತಿಂಗಳಲ್ಲಿ ಕಂಪ್ಲೀಟ್ ಆಗುತ್ತೆ, ಮೇ ಎರಡರ ತನಕ ಮಾತ್ರ ಇರುತ್ತೆ ಅರ್ಜಿಯನ್ನು ಹಾಕುವುದು. ಯೋಜನೆ ನಿರ್ವಹಣೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂಡರ್ ಅಲ್ಲಿ ಬರುತ್ತೆ ಇದು ನಿಮ್ಗೆ. ಅರ್ಹತೆಯ ಯೋಜನೆಗಳು, ಎಲಿಜಿಬಿಲಿಟಿ ಎಲಿಜಿಬಿಲಿಟಿ ಅಂತ ಹೇಳ್ತೀವಿ ನಾವು. ಅರ್ಹತೆಗಳು ಏನೇನ್ ಬೇಕು ಅಂದ್ರೆ, ಈ ಪ್ರೋತ್ಸಾಹಧನಕ್ಕೆ ಅರ್ಜಿ ಸಲ್ಲಿಸಲು ಕೆಳಗಿನ ಅರ್ಹತೆಗಳು ಬೇಕಾಗುತ್ತೆ. ಅಂದ್ರೆ ಶೈಕ್ಷಣಿಕ ಅರ್ಹತೆ ಬಂದ್ಬೇಕಾಗುತ್ತೆ. ಶೈಕ್ಷಣಿಕ ಅರ್ಹತೆ ಬಂದ್ಬಿಟ್ಟು ವಿದ್ಯಾರ್ಥಿಯು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದಲ್ಲಿ ಹತ್ತನೇ ತರಗತಿ ಪಾಸ್ ಆಗಿರ್ಬೇಕು. ಅದು ಬಂದ್ಬಿಟ್ಟು ಅರವತ್ತು ಪರ್ಸೆಂಟೇಜ್ ಮೇಲೆ ಆಗಿರಬೇಕು. ಅರವತ್ತು ಪರ್ಸೆಂಟೇಜ್ ಗಿಂತ ಮೇಲೆ ಆದ್ರೆ ಮಾತ್ರ ನಿಮ್ಗೆ ಈ ಯೋಜನೆ ಸಿಗುತ್ತೆ, ಮತ್ತೆ ಉತ್ತೀರ್ಣರಾಗಿರ್ಬೇಕಾಗತ್ತೆ. ಪರೀಕ್ಷೆಯು K S E E B Karnataka secondary ಶಿಕ್ಷಣ ಮಂಡಳಿ ಅಂತ ಇರುತ್ತೆ. ಆಮೇಲೆ ಸಿ ಬಿ ಎಸ್ ಸಿ ಅಥವಾ I C S C ಮಂಡಳಿಯಿಂದ ನಡೆಸ ನಡೆಸಲ್ಪಟ್ಟಿರಬೇಕು. ಅಲ್ಲಿಂದ ಅರ್ಹತೆಯನ್ನು ಆಗಿರಬೇಕಾಗತ್ತೆ. ಅಲ್ಲಿಂದ ಸರ್ಟಿಫಿಕೇಟ್ ಅನ್ನು ತಗೋಬೇಕಾಗತ್ತೆ ನೀವು. ನೋಡಿ, ಎಸ್ ಎಲ್ ಸಿ ಆಗಿರ್ಬೇಕು. ಪರೀಕ್ಷೆ ಮಂಡಳಿ ಬಂದು K S E E B, C B S C ಮತ್ತೆ I S I C S C ಮಂಡಳಿಯಿಂದ ನಡೆಸ ನಡೆಸಲ್ಪಟ್ಟಿರಬೇಕಾಗುತ್ತೆ. ವರ್ಗ, ಶೈಕ್ಷಣಿಕ ಅರ್ಹತೆ ಬಗ್ಗೆ ನೀವು ತಿಳ್ಕೊಂಡ್ರಿ. ಸೆಕೆಂಡ್ ಬಂದ್ಬಿಟ್ಟು ವರ್ಗ ಮತ್ತು ಆದಾಯ ಪ್ರಮಾಣ ಪತ್ರ. ಅರ್ಜಿದಾರರು S C, S T, O B C, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ವರ್ಗಕ್ಕೆ ಸೇರಿರ ಸೇರಿರಬೇಕಾಗಿರುತ್ತದೆ. ಅರ್ಜಿ ಹಾಕ್ಬೇಕಂದ್ರೆ ಇದು ನೋಡ್ಕೊಳ್ಳಿ ನೀವು. ಕುಟುಂಬದ ವಾರ್ಷಿಕ ಆದಾಯ ಎರಡು ಪಾಯಿಂಟ್ ಐದು ಲಕ್ಷಕ್ಕಿಂತ ಕಡಿಮೆ ಇರಬೇಕಾಗುತ್ತೆ. ಇದು ನೋಡಿ, ನಿಮ್ಮ ಕುಟುಂಬದ ಯಾರು ಅರ್ಜಿಯನ್ನ ಹಾಕ್ತಾರೋ ಅವರ ಕುಟುಂಬದ ವಾರ್ಷಿಕ ಆದಾಯ ಬಂದ್ಬಿಟ್ಟು ಎರಡು point five lakh two point five lakh ಅಂತ ಹೇಳಿ ಅದ್ರೊಳಗಡೆ ಇರಬೇಕಾಗುತ್ತೆ. ಮತ್ತೆ ನಿವಾಸದ ದಾಖಲೆ, ವಿದ್ಯಾರ್ಥಿಯು ಬೆಂಗಳೂರು ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಮಾತ್ರ ನಿವಾಸಿಯಾಗಿರಬೇಕಾಗತ್ತೆ. ನೋಡಿ, ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಬರುವ ಕ್ಯಾಂಡಿಡೇಟ್ಸ್ ಮಾತ್ರ ಈ ಅಪ್ಲಿಕೇಶನ್ ನೀವು ಹಾಕ್ಬೋದು, ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕ್ಬೋದು scholarship ಗೆ. ಯಾಕೆಂದ್ರೆ ಬಿಬಿಎಂಪಿ ಕಡೆಯಿಂದ ಸಿಗ್ತಾ ಇರೋದಕ್ಕಾಗಿ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ನೆಲೆಸಿರಬೇಕಾಗುತ್ತೆ.
ಆಧಾರ್ ಕಾರ್ಡ್ ಮತ್ತು ನಿವಾಸ ಪ್ರಮಾಣ ಪತ್ರ ಸಲ್ಲಿಸಬೇಕಾಗತ್ತೆ. ನೋಡಿ, ಆಧಾರ್ ಕಾರ್ಡ್ ಮತ್ತು ವಾಸವ ದೃಢೀಕರಣ ಪತ್ರ ಅಂತ ಹೇಳ್ತೀವಿ ನಾವು, ನಿವಾಸ ದೃಢೀಕರಣ ಪತ್ರ ಅಂತೇಳಿ ಇದನ್ನು ಕೊಡ್ಬೇಕಾಗತ್ತೆ. ಇತರೆ ವಿದ್ಯಾರ್ಥಿ ಕರ್ನಾಟಕದ ಕಾಯಂ ನಿವಾಸಿಯಾಗಿರ್ಬೇಕು. ನೋಡಿ, ಕರ್ನಾಟಕದಲ್ಲೇ ಕಾಯಂ ಆಗಿ ನಿವಾಸಿಯಾಗಿರಬೇಕು, ಔಟ್ ಆಫ್ ಸ್ಟೇಟ್ ಅವರಿಗೆ ಆಗಲ್ಲ ಇದು. ರೇಷನ್ ಕಾರ್ಡ್, ಬ್ಯಾಂಕ್ ಖಾತೆ ಮತ್ತು ವಯಸ್ಸಿನ ದಾಖಲೆಗಳು ಅಗತ್ಯವಾಗಿರುತ್ತೆ. ಈ ಅಗತ್ಯತೆಯನ್ನು ನೀವು ಕೊಡ್ಲೇಬೇಕಾಗತ್ತೆ. ರೇಷನ್ ಕಾರ್ಡ್, ಬ್ಯಾಂಕ್ ಖಾತೆ ಮತ್ತು ವಯಸ್ಸಿನ ದಾಖಲೆಗಳ ಡಾಕ್ಯುಮೆಂಟ್ಸ್ ಅನ್ನು ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಅರ್ಜಿ ಬನ್ನಿ, ಲಾಸ್ಟ್ ಆಗಿ ನಾವು ಫೈನ್ ಅರ್ಜಿ ಸಲ್ಲಿಸುವ ವಿಧಾನ ಹೇಗೆ ನೋಡೋಣ. How to apply ಅಂತ ಹೇಳಿ ಅರ್ಜಿ ಫಾರ್ಮ್ ಅರ್ಜಿ ಫಾರ್ಮ್ ಅನ್ನು ನೀವು ತಗೋಬೇಕಾಗತ್ತೆ. ಬಿಬಿಎಂಪಿ ಕಲ್ಯಾಣ ಕಚೇರಿ ಅಥವಾ ಬಿಬಿಎಂಪಿ ಅಧಿಕೃತ ವೆಬ್ಸೈಟ್ ಗೆ ಹೋಗ್ಬಿಟ್ಟು ನೀವು ನೋಡಿ B B M P dot G O V dot in ನಿಂದ ನೀವು ವೆಬ್ಸೈಟ್ ಗೆ ಹೋಗ್ಬಿಟ್ಟು ಅಲ್ಲಿಂದ ನೀವು ಅಪ್ಲಿಕೇಶನ್ ನ ನೀವು ಡೌನ್ಲೋಡ್ ಮಾಡ್ಕೋಬಹುದು ಸ್ನೇಹಿತರೆ. ನೋಡಿ, ನಾನು ಇವಾಗ ತೋರಿಸ್ತೀನಿ ನಿಮ್ಗೆ. ನೋಡಿ, ಈ ಈ ವೆಬ್ಸೈಟ್ ಇದೆಯಲ್ಲ B B M P dot G O V dot dot in ಅಂತ ಹೇಳಿ ಈ ವೆಬ್ಸೈಟ್ ಮೂಲಕ ಈ ವೆಬ್ಸೈಟ್ ಗೆ ಹೋಗ್ಬಿಟ್ಟು ನೀವು ಇಲ್ಲಿ ಡೌನ್ಲೋಡ್ ಅನ್ನ ಮಾಡ್ಕೋಬೇಕಾಗತ್ತೆ. ನೀವು ಅರ್ಜಿಯನ್ನು ನೀವು ಡೌನ್ಲೋಡ್ ಅನ್ನ ಮಾಡ್ಕೋಬೇಕಾಗುತ್ತೆ. ನೋಡಿ, ಇಲ್ಲೆಲ್ಲ ಇರುತ್ತೆ ನಿಮ್ಗೆ ಡೀಟೇಲ್ಸ್ ಗಳು ತುಂಬಾನೇ ಇದೆ ಇರುತ್ತೆ. ನೀವು ಇದನ್ನ ಕ್ಲಿಯರ್ ಆಗಿ ಓದ್ಕೊಂಡು ನೀವು ಅರ್ಜಿಯನ್ನು ನೀವು ಹಾಕ್ಬೇಕಾಗತ್ತೆ. ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ ನೀವು. ನೋಡಿ, ಅರ್ಜಿಯನ್ನು ಹಾಕ್ಬೇಕು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು, ಬಿಬಿಎಂಪಿ ಅಧಿಕೃತ ವೆಬ್ಸೈಟ್ ಹೋಗ್ಬಿಟ್ಟು ನೀವು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ದಾಖಲೆಗಳ ಸಿದ್ಧಪಡಿಸಬೇಕಾಗುತ್ತೆ. ನೀವು ಅವ್ರು ಒಂದಿಷ್ಟು ಡಾಕ್ಯುಮೆಂಟ್ಸ್ ಗಳು ಕೇಳಿದ್ದಾರೆ, ಅದನ್ನೆಲ್ಲ ನೀವು ಡಾಕ್ಯುಮೆಂಟ್ಸ್ ಸಿದ್ಧಪಡಿಸ್ಕೋಬೇಕಾಗುತ್ತೆ, ರೆಡಿ ಇಟ್ಕೋಬೇಕಾಗತ್ತೆ. S S L C marks card ಬೇಕಾಗತ್ತೆ, ಆಧಾರ್ ಕಾರ್ಡ್ ಬೇಕಾಗತ್ತೆ ಮತ್ತು ವಯಸ್ಸು ಮತ್ತು ನಿವಾಸ ದಾಖಲೆಯನ್ನ ನೀವು ಡಾಕ್ಯುಮೆಂಟ್ಸ್ ರೆಡಿ ಇಟ್ಕೋಬೇಕಾಗತ್ತೆ. ಕುಟುಂಬದ ಆದಾಯ ಪ್ರಮಾಣ ಪತ್ರ, ಬ್ಯಾಂಕ್ ಪಾಸ್ಬುಕ್ ಆಮೇಲೆ with I F S C code ಜೊತೆಗೆ ಬ್ಯಾಂಕ್ ಪಾಸ್ಬುಕ್ ಇರ್ಬೇಕಾಗತ್ತೆ. ಪಾಸ್ಪೋರ್ಟ್ ಗಾತ್ರದ ಫೋಟೋಸ್ ಆಗಿರ್ಬೇಕಾಗತ್ತೆ. ಇಷ್ಟು ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಂಡ್ರೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಇಷ್ಟು ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಂಡು ಎಸ್ ಎಲ್ ಸಿ ನೀವು sixty to sixty percent above ಆಗಿರ್ಬೇಕು ಮತ್ತೆ ಉತ್ತೀರ್ಣರಾಗಿರಬೇಕು. ಆಮೇಲೆ K E S E B ಆಮೇಲೆ ಸಿ ಬಿ ಎಸ್ ಸಿ ಮತ್ತು I C S C ಮಂಡಳಿಯಿಂದ ನಡೆಸಲ್ಪಟ್ಟಿರುವಂತಹ ಎಕ್ಸಾಮ್ ಆಗಿರಬೇಕು. ಮತ್ತೆ ವಾರ್ಷಿಕ ಆದಾಯ ಬಂದ್ಬಿಟ್ಟು ಎರಡು point two point five lakh ಒಳಗಡೆ ಇರಬೇಕಾಗುತ್ತೆ. ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಬರಬೇಕಾಗುತ್ತೆ. ಎಲ್ಲ ಅರ್ಹತೆಗಳಿದ್ರೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಅಪ್ಲಿಕೇಶನ್ ಸಲ್ಲಿಸುವುದು ಹೇಗೆ, ಅರ್ಜಿಯನ್ನ ಸಲ್ಲಿಸುವುದು ಹೇಗೆ ಅಂತ ನೋಡೋಣ. ಬಿಬಿಎಂಪಿ ಸಹಾಯ ಕಂದಾಯ ಕಂದಾಯ ಅಧಿಕಾರಿ ಕಚೇರಿಗೆ ನೇರವಾಗಿ ಭೇಟಿ ನೀಡಿಬಿಟ್ಟು ಅರ್ಜಿಯನ್ನ ನೀವು ಹಾಕುವುದು. ಅರ್ಜಿಯ ಕೊನೆಯ ದಿನಾಂಕ ಬಂದು second May two thousand twenty five ಆಗಿರುತ್ತೆ. ಅಷ್ಟರೊಳಗೆ ನೀವು ಅರ್ಜಿಯನ್ನ ನೀವು ಇಲ್ಲಿ ಹಾಕ್ಬೇಕಾಗುತ್ತೆ. ಇದು ಬಂದ್ಬಿಟ್ಟು ನಿಮ್ಗೆ ಕಂಪ್ಲೀಟ್ ಆಗಿ ಆಫ್ಲೈನ್ ಅರ್ಜಿ ಆಗಿರುತ್ತೆ. ಆನ್ಲೈನ್ ಅಲ್ಲಿ ನಾವು ಯಾವುದೇ ರೀತಿ ಆನ್ಲೈನ್ ಅರ್ಜಿ ಹಾಕೋ ಹಾಕೋ ಫೆಸಿಲಿಟಿ ಇದರಲ್ಲಿ ಇಲ್ಲ. ನೀವು ಬಿಬಿಎಂಪಿ ವೆಬ್ಸೈಟ್ ಹೋಗ್ಬಿಟ್ಟು ನೀವು ಅಪ್ಲಿಕೇಶನ್ ಫಾರಂ ಅನ್ನ ಡೌನ್ಲೋಡ್ ಮಾಡ್ಕೊಂಡು ಅಲ್ಲಿ ನೀವು ಫಾರಂ ಅನ್ನ ಫಿಲ್ ಮಾಡ್ಬಿಟ್ಟು ಎಲ್ಲ ಡಾಕ್ಯುಮೆಂಟ್ಸ್ ಸಿದ್ಧಪಡಿಸ್ಕೊಂಡು ನೀವು ಸಹಾಯ ಕಂದಾಯ ಕಚೇರಿ ಅಥವಾ ಕಲ್ಯಾಣ ಕಚೇರಿಗೆ ಹೋಗ್ಬಿಟ್ಟು ನೀವು ಅಲ್ಲಿ ಅಪ್ಲಿಕೇಶನ್ ನೀವು ಇಲ್ಲಿ ಹಾಕ್ಬೇಕಾಗುತ್ತೆ ಸ್ನೇಹಿತರೆ.
ನೋಡಿ, ಮತ್ತೆ ಇದರಲ್ಲಿ ಪ್ರಶ್ನೆಗಳು ಯಾವ ನಿಮ್ಗೆ ಡೌಟ್ಸ್ ಇರುತ್ತೆ. ಈ ಈ ಯೋಜನೆ ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸಬಹುದಾ? ಖಂಡಿತವಾಗಿಯೂ ಇಲ್ಲ. ಇದು ಈ ಪ್ರಸ್ತುತ ಅಪ್ಲಿಕೇಶನ್ ಆಫ್ಲೈನ್ ಮೋಡ್ ಅಲ್ಲಿ ಮಾತ್ರ ಇರುತ್ತೆ. ನಿಮ್ಗೆ ಆನ್ಲೈನ್ ಅಲ್ಲಿ ಯಾವುದೇ ರೀತಿ ಅರ್ಜಿ ಸಲ್ಲಿಸಲಿಕ್ಕೆ ಆಗಲ್ಲ, ನೀವು ಆಫ್ಲೈನ್ ಸಲ್ಲಿಸಬೇಕಾಗುತ್ತೆ. ಯಾವ ಬ್ಯಾಂಕ್ ಖಾತೆ ಅಗತ್ಯ ಇರುತ್ತೆ? ಯಾವುದೇ ಬ್ಯಾಂಕ್ ಖಾತೆ, ಎಸ್ ಬಿ ಐ ಇರ್ಬೋದು, ಕೆನರಾ ಬ್ಯಾಂಕ್ ಇತ್ಯಾದಿ ಖಾತೆ, ಯಾವುದೇ ಬ್ಯಾಂಕ್, ರಾಷ್ಟ್ರೀಕೃತ ಬ್ಯಾಂಕ್ ಯಾವುದೇ ಬ್ಯಾಂಕ್ ಖಾತೆ ಇದ್ರೂ ಇದರಲ್ಲಿ ಅಪ್ಲಿಕೇಬಲ್ ಆಗುತ್ತೆ. ಇದು ಯಾವಾಗ ತಲುಪುತ್ತೆ ಅಂತ ಅರ್ಜಿ ಒಂದ್ಸಲ ನೀವು ಅರ್ಜಿಯನ್ನ ಹಾಕಿದ ನಂತರ, ಅರ್ಜಿ ಪರಿಶೀಲಿಸಿದ ನಂತರ ಮೂರಿಂದ ನಿಮ್ಮ ಅರ್ಜಿ ಏನಾದ್ರು ಸಕ್ಸಸ್ ಆಯ್ತು, ಓಕೆ ಅಗ್ರಿ ಆಯ್ತು ಅಂತ ಹೇಳಿದ್ರೆ ತ್ರೀ ಟು ಫೋರ್ ಮಂತ್ಸ್ ಒಳಗಡೆ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತೆ ನಿಮ್ಮ ಅಕೌಂಟ್, ನಿಮ್ಮ ಅಮೌಂಟ್ ಬಂದ್ಬಿಟ್ಟು. ಇದು ಮತ್ತೆ ಏನಾದ್ರು ನಿಮ್ಗೆ ಡೌಟ್ಸ್ ಇತ್ತು ಇದರಲ್ಲಿ, ಏನಾದ್ರು ನಿಮ್ಗೆ ಅರ್ಜಿಯನ್ನ ಹೇಗೆ ಹಾಕ್ಬೇಕು ಏನು ಅಂತ ನಿಮ್ಗೆ ಡೌಟ್ಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ನೀವು ಇಲ್ಲಿ ಸಂಪರ್ಕಿಸುವುದು ಹೇಗೆ ಅಂತ ಹೇಳಿದ್ರೆ ಬಿ ಬಿ ಎಂ ಪಿ ಕಲ್ಯಾಣ ವಿಭಾಗಕ್ಕೆ ಹೋಗ್ಬಿಟ್ಟು ನೀವು ಫೋನ್ ಅನ್ನ ಮಾಡ್ಬೋದು zero eight zero double two double six double zero double zero ಈ ಫೋನ್ ನಂಬರಿಗೆ ನೀವು ಲ್ಯಾಂಡ್ ನಂಬರ್ಗೆ ಕಾಲ್ ಮಾಡ್ಬಿಟ್ಟು ನೀವು ಡೀಟೇಲ್ಸ್ ಅನ್ನ ತಗೋಬಹುದು. ಮತ್ತೆ ಇಮೇಲ್ ಅನ್ನು ಬೇಕಾದ್ರೆ ಮಾಡ್ಬೋದು. Kalyan dot B B M P dot G O dot ಇನ್ಗೆ ನೀವು ಮೇಲ್ ಹಾಕ್ಬೋದು, ಇಲ್ಲ ವೆಬ್ಸೈಟ್ ಮೂಲಕ ನೀವು ಸಹ ಚೆಕ್ ಮಾಡ್ಕೋಬಹುದು. ಈ ಕೊನೆಯ ದಿನಾಂಕದ ನಂತರ ನೀವು ಏನು ಮಾ ಮೇ ಟೂ ನಂತರ, ಮೇ ಸೆಕೆಂಡ್ ನಂತರ ನೀವೇ ಅರ್ಜಿ ಹಾಕ್ತೀರಾ, ಈ ಅರ್ಜಿ ಯಾವುದನ್ನು ನಿಮಗೆ ಸ್ವೀಕರಿಸುವುದಿಲ್ಲ, ಅವ್ರು ಯಾವುದು ಅರ್ಜಿನ ಅಪ್ಲಿಕೇಬಲ್ ಮಾಡ್ಕೊಳ್ಳೋದಿಲ್ಲ, ಅರ್ಜಿ ರಿಜೆಕ್ಟ್ ಆಗುತ್ತೆ ನಿಮಗೆ. ನಕಲಿ ದಾಖಲೆಗಳ ಮತ್ತೆ ಸಲ್ಲಿಸಿದರೆ ಕಾನೂನು ಕ್ರಮ ಆಗುತ್ತೆ. ಯಾವುದೇ ರೀತಿಯ ನೀವು ಡೂಪ್ಲಿಕೇಟ್ ಸರ್ಟಿಫಿಕೇಟ್ಸ್ ಮತ್ತೆ ತಪ್ಪು ಮಾಹಿತಿಗಳನ್ನು ಯಾವುದೇ ರೀತಿ ನೀವು ಕೊಡಕ್ ಹೋಗ್ಬೇಡಿ. ರೈಟ್ ಇನ್ಫಾರ್ಮೇಶನ್ ಕೊಟ್ಬಿಟ್ಟು ಅರ್ಜಿ ಹಾಕ್ಬಿಟ್ಟು ಹದಿನೈದು ಸಾವಿರ ರೂಪಾಯಿ ಹದಿನೈದು ಸಾವಿರ ಸಹಾಯಧನವನ್ನು ತಗೊಳ್ಳಿ. ಈ ಅವಕಾಶವನ್ನು ಬಳಸ್ಕೊಂಡು ನೀವು ನಿಮ್ಮ education ಹೆಲ್ಪ್ ಆಗುತ್ತೆ. ನೀವು ಇದನ್ನ ಸಹ ನೀವು ಮಾಡ್ಕೋಬಹುದು. ಒಳ್ಳೆ ಬೆನಿಫಿಟ್ಸ್ ಅಂತಾನೆ ಹೇಳ್ಬೋದು. ತುಂಬಾ ಜನಕ್ಕೆ ಈ ತರ ಗೊತ್ತಿರಲ್ಲ, ಆಗೋಸ್ಕರ ನಾವು ವಿಡಿಯೋನ ಮಾಡ್ತಾ ಇದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಿಮ್ಮ ಮುಂದೆ ನೋಡಿದ್ರೆ ಮತ್ತೆ ನಿಮ್ಗೆ ಸಿಗ್ತೇನೆ. Thank you for watching this video. Already ಈ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟ್ ಆಗಿ ಹೇಗೆ ಅಪ್ಲಿಕೇಶನ್ ಹಾಕೋದು, ಏನೇನು ಡಾಕ್ಯುಮೆಂಟ್ಸ್ ಬೇಕು, ವಿದ್ಯಾರ್ಹತೆ ಏನು ಎಲ್ಲ ಕಂಪ್ಲೀಟ್ ಆಗಿ ತೋರಿಸ್ಕೊಟ್ಟಿದ್ದೇನೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಂಡು ನೀವು ಅರ್ಜಿಯನ್ನ ಹಾಕಿ. Thank you.